ತರೀಕೆರೆ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅನಂತಪ್ಪ ಮತ್ತು ಪದಾಧಿಕಾರಿಗಳು ತಮ್ಮ ಸ್ವಾಧೀನದಲ್ಲಿದ್ದ ವಕೀಲರ ಕಚೇರಿಯ ಬೀಗ ಹೊಡೆದು ಅತಿಕ್ರಮಣ ಪ್ರವೇಶ ಮಾಡಿ ವಸ್ತುಗಳನ್ನು ಹಾಳುಗೆಡವಿ ಕಟ್ಟಡವನ್ನ ಕಾನೂನು ಬಾಹಿರವಾಗಿ ಜೆಸಿಬಿ ಯಂತ್ರದಿಂದ ಒಡೆದು ಧ್ವಂಸ ಮಾಡಿದ್ದಾರೆ ಎಂದು ವಕೀಲ ಜಿ ಸುಬ್ರಹ್ಮಣ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ.
ಒಂದು ಜಾಗದಲ್ಲಿ ಒಂದು ಹನ್ನೆರಡು ಇಂಟು ಹದಿನೆಂಟು ಜಾಗ ಸರ್ಕಾರಿ ಜಾಗದಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ಕೊಂಡು ಅಲ್ಲಿ ನಮ್ಮ ತಂದೆ ಪತ್ರ ಬರಹಗಾರರಾಗಿದ್ದರು. ಆ ಪತ್ರ ಬರಹಗಾರ ಆದಮೇಲೆ ಅವ್ರ ಜೊತೆಲಿ ಪ್ರಸನ್ನ ಅನ್ನೋರು ಕೂಡ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ರು. ಆ ಬಿಲ್ಡಿಂಗಿಗೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ನಾವು ಎಲೆಕ್ಟ್ರಿಕ್ಕನ್ನು ತಗೊಂಡ್ವಿ. ತಮಗೆ ಗೊತ್ತಿದೆ, ಎಲೆಕ್ಟ್ರಿಕ್ ತಗೋಬೇಕು ಅಂತಂದರೆ ನಾವು ಅದ್ರಲ್ಲಿ ಸ್ವಾಧೀನದಲ್ಲಿದ್ದರೆ ಎಲೆಕ್ಟ್ರಿಕ್ ಕೊಡ್ತಾರೆ. ಹಾಗಾಗಿ ಅಲ್ಲಿ ಎಲೆಕ್ಟ್ರಿಕಲ್ ತಗೊಂಡಿದ್ವಿ. ಅಲ್ಲಿಂದ ನಂತರದಲ್ಲಿ ಮುಂದುವರ್ಸ್ಕೊಂಡು ಬಂದ್ವಿ. ನಂತರ ನಮ್ಮ ತಂದೆಯವರು ಜೊತೆಲಿ ನಾನು ಕೂಡ ಕೆಲಸ ಮಾಡ್ಕೊಂಡು ಬಂದೆ. ನಮ್ಮ ತಂದೆಯವರು ಸತ್ತೋದ್ಮೇಲೆ ನಾನು ಕೂಡ ಅಲ್ಲಿ ಕಂಪ್ಯೂಟ್ರು ಮತ್ತು ಜೆರಾಕ್ಸ್ ಅಂಗಡಿನ ನಡೆಸ್ಕೊಂಡು ಮತ್ತು ಈ ಪೇಪರ್ನು ಕೂಡ ನಡೆಸ್ಕೊಂಡು, ಭೂಮಿಕಾ ಅಂತ ಒಂದು ನನ್ನೊಂದು ಪೇಪರ್ ಇತ್ತು, ಅದನ್ನು ಕೂಡ ಅಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೆ. ಎರಡು ಸಾವಿರದ ನಾಲ್ಕರಲ್ಲಿ ನಾನು ವಕೀಲನಾದೆ. ಹಾಗಾಗಿ ಏನು ಮಾಡಿದೆ ಅಂತಂದರೆ ಜೆರಾಕ್ಸ್ ಅಂಗಡಿ ಅವನ್ನೆಲ್ಲದೂ ಕೂಡ ಬಿಟ್ಬಿಟ್ಟು ವಕೀಲ ವೃತ್ತಿಯನ್ನು ಆರಂಭಿಸಿದೆ. ನನ್ನ ಕಟ್ಟಡದ ಪಕ್ಕದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಬಿಲ್ಡಿಂಗ್ ಇದೆ. ಅದು ಆ ಬಿಲ್ಡಿಂಗಿಗೂ ನಮ್ಮ ಬಿಲ್ಡಿಂಗಿಗೂ ಕೂಡ ಸಂಬಂಧ ಪಡೋದಿಲ್ಲ. ಆದರೆ ಇಲ್ಲಿವರೆಗೂ ಕೂಡ ನಾವು ಅದರಲ್ಲಿ ಏನೋ ವಕೀಲ ವೃತ್ತಿಯನ್ನು ನಾನು ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರಸನ್ನ ಅವರವರು ಇಬ್ಬರು ಕೂಡ ಮಾಡ್ಕೊಂಡು ಬರ್ತಾ ಇದ್ವಿ. ಇತ್ತೀಚೆಗೆ ಅವರಿದ್ದರು, ಇಲ್ಲ ಇದು ನಮಗೆ ಸೇರುತ್ತೆ ಜಾಗ, ಹಾಗಾಗಿ ನೀವು ನಮಗೆ ಬಿಟ್ಕೊಡ್ರಿ ಅಂತ ಅಂದರು. ಇಲ್ಲ, ನಿಮಗೆ ಸೇರೋದಲ್ಲ, ನಿಮಗೂ ನಮ್ದಕ್ಕೂ ಸಂಬಂಧ ಇಲ್ಲ, ಹಾಗಾಗಿ ನಿಮ್ಮದು ಏನು ಇದಿದೆ ಅಳತೆ ಇದೆ, ಅಳತೆ ಪೂರ್ಣ ಕಟ್ಕೊಂಡಿದ್ದೀರಾ, ಹಾಗಾಗಿ ನಿಮ್ದು ಯಾವುದೇ ರೀತಿ ಇಲ್ಲ ಅಂತ ನಾನು ಹೇಳಿದೆ. ಆದರೆ ಇಲ್ಲ ಇಲ್ಲ ಅಂತ ಗಲಾಟೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದ್ವಿ ಅಂತಂದರೆ ಕೋರ್ಟಿಗೆ ಹಾಕಿದ್ವಿ, ಇದು ಅವರು ಸಂಬಂಧಪಡದೇ ಇರ್ತಕ್ಕಂಥ ಜಾಗ ಅಂತ ಅಲ್ಲಿ ಹಾಕಿದ್ವಿ. ಆ ಥರ ಹಾಕಾಗಿ ಕೋರ್ಟಲ್ಲಿ ಏನಾಗ್ತಾ ಇದೆ, ನಡೀತಾ ಇದೆ. ಕೋರ್ಟಲ್ಲಿ ಅವರ ವಿರುದ್ಧವಾಗಿ, ಸರ್ಕಾರಿ ನೌಕರರ ಸಂಘದ ವಿರುದ್ಧವಾಗಿ ನಮ್ಮ ಆಸ್ತಿಯ ವಿಚಾರವಾಗಿ ನಡೀತಾ ಇದೆ. ತಮಗೆ ಗೊತ್ತಿದೆ, ಯಾವುದೇ ಸ್ವತ್ತಿರ್ಬೋದು, ಅದನ್ನ ನಮ್ಮನ್ನ ವೆಕೇಟ್ ಮಾಡಿಸ್ಬೇಕು ಅಂತಂದ್ರೆ ಕೋರ್ಟಿಂದ ಆದೇಶ ತಂದು ನಮ್ಮನ್ನ ಏನ್ ಮಾಡಬೇಕು, ವೆಕೇಟ್ ಮಾಡಿಸ್ಬೇಕು. ಎಕ್ಸಾಂಪಲ್, ಇದೇ ಸ್ಥಳ ನನಗೆ ಸೇರಿದ್ದು ಅಂತ ಅನ್ನೋದಾಯ್ತು ಅಂತಂದ್ರೆ ನಾನು ಅದಕ್ಕೆ ಆದೇಶ ತಂದು ವೆಕೇಟ್ ಮಾಡಿಸ್ಬೇಕೇ ಹೊರತು ಏಕ್ದಮ್ಮು ಕಾನೂನು ಬಾಹಿರವಾಗಿ ಮಾಡಬಾರ್ದು. ಇವರು ದಬ್ಬಾಳಿಕೆ ಮಾಡ್ಕೊಂಡು ನಿನ್ನೆ ನಮ್ಮ ಬಿಲ್ಡಿಂಗ್ ಅನ್ನ ಒಡೆದಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅನಂತಪ್ಪ ಮತ್ತೆ ಪದಾಧಿಕಾರಿಗಳಾಗಿರ್ತಕ್ಕಂಥ ಇವಾಗ ತಮಗೂ ಗೊತ್ತಿದೆ, ಯಾವುದೇ ಒಂದು ಬಾಡಿಗೆನಲ್ಲಿ ಇತ್ತು ಅಂದ್ರೆ ಬಾಡಿಗೆಯಿಂದ ವೆಕೇಟ್ ಮಾಡಿಸ್ಬೇಕು ಅಂತಂದ್ರೂ ಕೂಡ ಏನ್ ಮಾಡ್ಬೇಕು, ಕೋರ್ಟಿಂದ ಇವಿಕ್ಷನ್ ಆರ್ಡರ್ ಅಂತ ತರಬೇಕು.
ಎವಿಕ್ಷನ್ ಆರ್ಡರ್ ತಂದಿಲ್ಲ ಇದುವರೆಗೂ, ಏಕೈಕಿ ಹೊಡೆದಿದ್ದಾರೆ.
ತಂದಿಲ್ಲ, ಏಕಾಏಕಿ ಹೊಡೆದಿದ್ದಾರೆ. ನಾನು ಹೇಳೋದು, ನಾವು ಬಾಡಿಗೆನೇ ಇರಲಿಲ್ಲ, ಒಂದ್ ವೇಳೆ ಅವ್ರದ್ದೇ ಆಗಿದ್ರು ಕೂಡ ನನ್ನನ್ನು ಏನ್ ಮಾಡ್ಬೇಕಾಗಿತ್ತರೋ ಎವಿಕ್ಷನ್ ಅಂತ ನನ್ನನ್ನು ಮಾಡಿಸ್ಬೇಕಾಗಿತ್ತೆ ಹೊರತು ಹಾಗೆ ಮಾಡಿಸ್ಲಿಕ್ಕೆ ಇಲ್ಲ, ಅದು ಕಾನೂನು ಬಾಹಿರ. ಹಾಗಾಗಿ ದಬ್ಬಾಳಿಕೆ ಮಾಡಿ ಹೌದು, ಇದನ್ನು ಒಡೆಸಿದ್ದಾರೆ ನನ್ನ ಕಟ್ಟಡವನ್ನು. ಆ ಕಟ್ಟಡದಲ್ಲಿ ನನಗೆ ಸಂಬಂಧಪಟ್ಟಿರ್ತಕ್ಕಂಥ ವಕೀಲಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳು ಇದ್ವು, ಕಂಪ್ಯೂಟ್ರು, ಜೆರಾಕ್ಸು ಎಲ್ಲವೂ ಕೂಡ ಇತ್ತು. ಹಾಗಾಗಿ ಇದರಿಂದ ನನಗೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಮೇಲೆ ನಷ್ಟ ಆಗಿದೆ. ಹಾಗಾಗಿ ಅವರು ಕಾನೂನು ಬಾಹಿರವಾಗಿ ಏನು ಮಾಡಿದ್ದಾರೆ, ಹಾಗಾಗಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಈಗಾಗಲೇ ನಿನ್ನೆ ನಿನ್ನೆ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದೀನಿ. ಇದಕ್ಕಿಂತ ಹಿಂದೆನೂ ಕೂಡ ಕೊಟ್ಟಿದ್ದೆ. ಹಿಂದೆ ಎಸ್ ಪಿಗೂ ಕೊಟ್ಟು ನೋಡಿ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಬಿಡಿ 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 ಅಂತ ಅಂದ್ಬಿಟ್ಟು ಅಂತ ಅಂದೆ. ಅದಕ್ಕೆ ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ. ಎಸ್ ಪಿ ಕೊಟ್ಟಿದ್ದೆ, ತರೀಕೆರೆ ಇನ್ಸ್ಪೆಕ್ಟರ್ಗೂ ಕೂಡ ಕೊಟ್ಟಿದ್ದೆ, ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ನಿನ್ನೆಗಿಂತ ಮೊನ್ನೆ ಶುಕ್ರವಾರ ಇದ್ರ ದಿನ, ಯಾವತ್ತು ಶುಕ್ರವಾರದ ದಿನ ಏಕಾಏಕಿ ಬಂದು ಬೀಗ ಹಾಕಿದ್ರು, ನನ್ನ ಆಫೀಸಿಗೆ ಬೀಗ ಹಾಕಿದ್ರು. ಅದಕ್ಕೂ ಕೂಡ ನಾನು ಕಂಪ್ಲೇಂಟ್ ಮಾಡಿದೆ, ನೋಡಿ ಸರ್ ನಮಗೆ ಬೀಗ ಹಾಕ್ತಾ ಇದ್ದಾರೆ, ಇವ್ರು ಯಾವ ಆಧಾರದ ಮೇಲೆ ಹಾಕ್ತಾ ಇದ್ದಾರೆ, ನನಗೆ ಆ ಥರ ಇತ್ತು ಅಂದರೆ ನ್ಯಾಯಾಲಯದಿಂದ ಆದೇಶ ತರಲಿ, ನಾನು ಬಿಟ್ಕೊಡ್ತೀನಿ ಅಥವಾ ಬಿಟ್ಕೊಡ್ಲೇಬೇಕಾಗುತ್ತೆ ಅನಿವಾರ್ಯವಾಗಿ, ಆದರೆ ಇದಿಲ್ಲ ಅಂತಂದ್ರೆ ಅದಕ್ಕೂ ಎಂಡಾಸ್ಮೆಂಟ್ ಕೊಟ್ಟರು, ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಈಗ ಎಸ್ ಪಿಗೆ, ಐ ಜಿಗೆ ಎಲ್ಲರಿಗೂ ಕೂಡ ನಾನು ಏನು ಮಾಡಿದ್ದೀನಿ, ಕಂಪ್ಲೇಂಟ್ ಮಾಡಿದ್ದೀನಿ. ಈಗ ನನ್ನ ಜಾಗದೇ ಇರ್ತಕ್ಕಂಥ ಬಿಲ್ಡಿಂಗನ್ನು ಏನು ಅತಿಕ್ರಮ ಪ್ರವೇಶ ಮಾಡಿಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಸೇರಿ ಒಡೆದು ಹಾಕಿದ್ದಾರೆ. ಇದರಿಂದ ನನಗೆ ನಷ್ಟ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅವರು ಅಂತ ಅಂದ್ಬಿಟ್ಟು ನಾನು ಈ ಪತ್ರಿಕೆ ಮೂಲಕ.